Hi guys, hi hello, ನಮಸ್ಕಾರ ಎಲ್ರಿಗೂ. ಹೊಸ ವ್ಲಾಗ್ಗೆ welcome ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಏನು ವಿಷಯ ಅಂತೇಳಿ. ಇವತ್ತು ನಮ್ಮ ಊರಿನಲ್ಲಿ ಕುಲಾಲ ಸಂಘದ ಪ್ರಯುಕ್ತ ಎಲ್ಲ ಕುಲ ಬಾಂಧವರು ಬಂದು ಇವತ್ತೊಂದು ಪ್ರೋಗ್ರಾಮ್ ಇದೆ. ಆಟೋಟ ಸ್ಪರ್ಧೆ, ಸಣ್ಣ ಸಣ್ಣ ಆಟ ಆಡಲಿಕ್ಕೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಉಂಟು, ದೊಡ್ಡವರು ಆಟ ಆಡಲಿಕ್ಕೆ ಉಂಟು, ಎಲ್ಲರೂ ಆಟ ಆಡ್ತಾ ಇವತ್ತಿನ ಪ್ರೋಗ್ರಾಮ್ ಎಲ್ಲ ಕುಲ ಬಾಂಧವರ ಜೊತೆ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ವಿ. ಆಲ್ರೆಡಿ ಪ್ರೋಗ್ರಾಮ್ ಆಗ್ತಾ ಉಂಟು. ಆ್ಯಕ್ಚುಲಿ ನಾನು ಮಂಗಳೂರು ಹೋಗಿದ್ದೆ, ನಿನ್ನೆ ಹೋದವನು ಬಂದಿದ್ದು. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು ಬರುವಾಗ. ಆಲ್ರೆಡಿ ಸ್ವಲ್ಪ ಪ್ರೋಗ್ರಾಮ್ ಆಗಿದೆ ಆಲ್ರೆಡಿ. ಹಾಗಾಗಿ ನಾನು ಸ್ವಲ್ಪ ಎಷ್ಟು ವೀಡಿಯೋ ಆಗ್ತದೆ ಅಷ್ಟು ವೀಡಿಯೋ ಹಾಕ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡ್ಬೋದು ಹೆವಿ ಜನ ಬಂದಿದ್ದಾರೆ. ಎಲ್ಲಿಂದ ನಮ್ಮ ಕಡೆಯಿಂದ ಯಾವ ಸರೌಂಡಿಂಗ್ ಎಲ್ಲ ಇದ್ದಾರೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಹಾಗಾಗಿ ನಮ್ಮ ಕಡೆಯವರು ಸಹ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ಬನ್ನಿ. ಹೋಗ್ತಾ ಹೋಗ್ತಾ ಎಲ್ಲ ನಿಮಗೆ ಗೊತ್ತಾಗ್ತದೆ. ಆದರೆ ಈ ವಿಡಿಯೋ ಸ್ವಲ್ಪ ಅರ್ಧ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆಯಿಂದ ವೀಡಿಯೋ ಸ್ಟಾರ್ಟ್ ಆಗ್ತದೆ. ಆ್ಯಕ್ಚುಲಿ ಆ್ಯಕ್ಚುಲಿ ಈಗ ಅರ್ಧ ಪ್ರೋಗ್ರಾಮ್ ಆಗಿದೆ ನಾನು ಬರುವಾಗ. ಹಾಗಾಗಿ ಬನ್ನಿ ಗಾಯ್ಸ್, ಈಗ ಹೋಗುವ, ಏನೆಲ್ಲ ಆಗ್ತಾ ಉಂಟು ಅಂತ ತೋರಿಸ್ತೀನಿ ಬನ್ನಿ. ಹೆಸರು ನೋಡ್ಬೋದು ನೋಡಿ, ಇಲ್ಲಿ ನಮ್ಮ ಕುಲ ಬಾಂಧವರ ಸಂಘ, ಕುಲ ಸೇವಾ ಸಂಘ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇದು ದಾರಿ ನೋಡ್ಬೋದು. ಅಲ್ಲಿ ಸಹ ಗಾಡಿ ಪಾರ್ಕ್ ಆಗಿದೆ, ಇಲ್ಲಿ ಸಹ ಪಾರ್ಕ್ ಆಗಿದೆ ನೋಡಿ. ಎಲ್ಲ ಪ್ರೋಗ್ರಾಮ್ ಎಲ್ಲ ಆಗ್ತಾ ಉಂಟು. ಬನ್ನಿ ಹೋಗಿ ತೋರಿಸ್ತೇನೆ ಏನೆಲ್ಲ ಆಗ್ತಾ ಉಂಟು ಅಂತ ಬನ್ನಿ. ಗೈಸ್ ಗಾಯ್ಸ್ ನೋಡ್ಬೋದು, ಈಗ ಮಹಿಳೆಯರ ಭಾರದ ಗುಂಡೆ ಎಸೆತ ಪ್ರೋಗ್ರಾಮ್ ಆಗ್ತಾ ಉಂಟು. ಆಲ್ಮೋಸ್ಟ್ ಈಗ ಸ್ವಲ್ಪ ಜನ ಎಲ್ಲ ಆಟ ಆಡಿ ಆಗಿದೆ. ಹಾಗೆ ಸ್ವಲ್ಪ ಈಗ ಮಹಿಳೆಯರದ್ದು ಸ್ಟಾರ್ಟ್ ಆಗಿದೆ. ಮಹಿಳೆಯರದ್ದು ಆಟ ಆದಮೇಲೆ ನೆಕ್ಸ್ಟು ಪುರುಷರಿಗೆ ಉಂಟು. ನಮ್ಮ ತಾಯಿ ಎಸೆಲಿಕ್ಕೆ ಹೋಗಿ ಕೈಯಿಂದನೇ ಜಾರಿಬಿಡ್ತು. ಸ್ವಲ್ಪ ಯಾಮಾರಿದ್ರೆ ತಲೆ ಮೇಲೆ ಹಾಕ್ಬಿಟ್ಟವರು. <laughs> ಈಗ ನೋಡ್ಬೋದು ನಮ್ಮ ಚಿಕ್ಕಮ್ಮ ಬಂದರು. ಚಿಕ್ಕಮ್ಮ ಈಗ ಸಹ ಎಸೆಲಿಕ್ಕೆ ಯಾಸ್ ಜಾಸ್ತಿಯಾಗಿ ಎಸ್ದು ಬಿಟ್ಟಿದ್ದಾರೆ ನೋಡ್ಬೋದು. ಪರವಾಗಿಲ್ಲ, ಎಷ್ಟು ದೂರ ಎಸ್ತಿದ್ದಾರೆ ನೋಡಿ. ಎಸ್ ನೋಡ್ಬೋದು, ಈಗ ನಲವತ್ತೈದು ವರ್ಷದಿಂದ ಅರವತ್ತು ವರ್ಷದ ಒಳಗಿನ ವಯಸ್ಕರಿಗೆ ಸ್ಟಾರ್ಟ್ ಭಾರತ ಗುಂಡು ಎಸೆತ ಈಗ ಸ್ಟಾರ್ಟ್ ಆಗ್ತಾ ಉಂಟು ನೋಡಿ ಗಾಯ್ಸ್. ನೋಡ್ಬೋದು, ಒಂದು ಪ್ರಯತ್ನ ಪಡ್ತಾ ಇದ್ದಾರೆ ಎಲ್ಲರೂ. ಒಳ್ಳೆ ಪ್ರಯತ್ನ. ಹಾಗೆ ನೋಡೋದಾದರೆ ಊಟದ ಸಮಯ ಕೂಡ ಆಯಿತು ನೋಡ್ಬೋದು. ಎಲ್ಲರೂ ಊಟಕ್ಕೆ ಲೈನಾಗಿ ಸಾಲಾಗಿ ಬರ್ತಾ ಇದ್ದಾರೆ. ಹಾಗೆ ನೋಡಿದರೆ ಊಟಕ್ಕೆ ಸ್ಪೆಷಲ್ ಆಗಿ ಸುಕ್ಕ ಸಹ ಮಾಡಿದರು. ಎಲ್ಲರೂ ಊಟ ಮಾಡಿ ಆಯಿತು. ಹಾಗೆ ನಾನು ಸಹ ಊಟಕ್ಕೆ ಕೂತೆ ನೋಡ್ಬೋದು. ಇಷ್ಟು ಸ್ಪೆಷಲ್ ಉಂಟು. ತರಕಾರಿ ಸಾರು, ಸೀರಾ ಎಲ್ಲ ಸುಕ್ಕ ಎಲ್ಲ ಹಾಕ್ಕೊಂಡು ನಾವು ಸಹ ಬ್ಯಾಟಿಂಗ್ಗಳು ಸ್ಟಾರ್ಟ್ ಮಾಡಿದ್ವಿ ನೋಡ್ಬೋದು.
ಅದೇ ಟೈಮಿನಲ್ಲಿ ಪ್ರೋಗ್ರಾಮ್ ಸಹ ಸ್ಟಾರ್ಟ್ ಆಯಿತು ಅಂತ ಹೇಳಿದರು. ಹಾಗೆ ನಾವು ಸಹ ಪ್ರೋಗ್ರಾಮಿಗೆ ಸ್ವಲ್ಪ ಡಿಸ್ಕಷನ್ ಹಾಗೆ ತರಲೆ ಹರಟೆ ಮಾಡ್ತಾ ಇದ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಹೊತ್ತು ಈಗ ಸ್ಟಾರ್ಟ್ ಆಗ್ತದೆ ನೋಡ್ಬೋದು. ಈಗ ಈಗ ಸ್ಟಾರ್ಟ್ ಆಗ್ತಿರೋದು ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷದ ಹುಡುಗರಿಗೆ. ಹಾಗೆ ಅದರಲ್ಲಿ ಎಲ್ಲರೂ ಪಾ ಸೇರಿದರು ಆಟ ಆಡಲಿಕ್ಕೆ. ನೋಡ್ಬೋದು, ನಮ್ಮ ಅಣ್ಣ ಕೂಡ ಸಹ ಎಸೆಲಿಕ್ಕೆ ಸ್ಟಾರ್ಟ್ ಮಾಡಿದ. ಹಾಗೆ ತುಂಬ ಜನ ಎಲ್ಲರೂ ಸೇರಿದ್ದಾರೆ ಇದರಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ಫಸ್ಟ್ ಬಂದ ವ್ಯಕ್ತಿ ಅಂದರೆ ನೋಡಿ, ಇವರೇ ನಮ್ಮ ಫಸ್ಟ್ ಬಂದ ವ್ಯಕ್ತಿ. ಹಾಗಾಗಿ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ, ಅದಕ್ಕಿಂತ ಯಾರು ಎಸಿಲಿಕ್ಕೆ ಆಗಲಿಲ್ಲ. ಹಾಗೆ ಒಳ್ಳೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಇದು ನೋಡಿ ಗೈಸ್, ಡಿಸ್ಕಷನ್ ಆಗ್ತಾ ಉಂಟು ಯಾರು ಫಸ್ಟ್ ಯಾರು ಫಸ್ಟ್ ಅಂತ. ಬನ್ನಿ ತೋರಿಸ್ತೀನಿ ಯಾರು ಫಸ್ಟ್ ಅಂತ. ಮೊದಲ ಪ್ರೈಸ್ ಪಡೆದಿದ್ದಾರೆ ಇವರು ದಯಾನಂದನ್ ಅವರು ಶಾರ್ಟ್ ಬುಟ್ಟಿನಲ್ಲಿ. ಎಸ್ ನೋಡಿ ಗೈಸ್, ಈಗ ಮಕ್ಕಳ ಸ್ಪರ್ಧೆ ನಡೀಲಿಕ್ಕುಂಟು. ಬಕೆಟಿಗೆ ಬಾಲ್ ಹಾಕೋ ಸ್ಪರ್ಧೆ ನೋಡಬಹುದು. ಕ್ಯೂ ಅಲ್ಲಿ ನಿಂತಿದ್ದಾರೆ. ಅಲ್ಲಿಂದ ಇಲ್ಲಿ ಬಾಲ್ ಹಾಕ್ಬೇಕು ಗೈಸ್. ನೋಡಿ, ಎಸ್ ಇದಕ್ಕೆ ಹಾಕ್ಬೇಕು. ಎಲ್ಲ ಪ್ರಿಪರೇಷನ್ ಆಗ್ತಾ ಉಂಟು ನೋಡಿ. ಬಕೆಟಿಗೆ ಕಲ್ಲು ಹಾಕ್ತಿದ್ದಾರೆ. ಎಸ್ ಗಾಯ್ಸ್, ಹಾಯ್. ಎಲ್ಲ ವೈಬಲ್ಲಿ ಕೂತಿದ್ದಾರೆ ಗಾಯ್ಸ್. ಎಸ್ ನೋಡ್ಬೋದು, ಈಗ ಹಾಕ್ತಾರೆ ನೋಡಿ. ನೀರು ಹಾಕ್ಬೇಕು, ಈಗ ಹಾಕ್ಬೇಕು, ಬಾಲ್ ಹಾಕ್ಬೇಕು ಬಕೆಟಿಗೆ ನೋಡ್ಬೋದು. Yes, come on guys, very nice. Yes, ಮೊದಲನೇ ರೌಂಡ್ ಮುಗೀತು, ಸೆಕೆಂಡ್ ರೌಂಡ್ ನೋಡ್ಬೋದು.
Second round, final round. Dishan.
Short ಪುಟ್ಟಲ್ಲಿ ಮೊದಲ ಬಹುಮಾನ ಗೆದ್ದ ಅಭ್ಯರ್ಥಿ ಮನದಳವೇ ಮನದಳವೇ. ಗಾಯ್ಸ್ ನೋಡ್ಬೋದು, ಈಗ ಎಲ್ಲರೂ ನೋಡಿ ಸಾಲಾಗಿ ನಿಂತಿರೋದು ಯಾಕೆ ಅಂತ ಗೊತ್ತಾ ನಿಮಗೆ? ನೋಡಿ ಗೈಸ್, ಈಗ ಟಗಪಾರಿಗೆ ಟೀಮ್ ಕರಿಬೇಕು, ಹಾಗಾಗಿ ಎಲ್ಲರೂ ಸಾಲಾಗಿ ನಿಂತಿದ್ದಾರೆ ನೋಡ್ಬೋದು. ಹಾಗೆ ಟೀಮಿಗೆ ಕ್ಯಾಪ್ಟನ್ ಸಹ ನಾಲ್ಕು ಜನ ನಿಂತಿದ್ದಾರೆ. ಹಾಗೆ ಸೆಲೆಕ್ಷನ್ ಈಗ ನಡೀತದೆ ನೋಡಿ, ಸಾಲಾಗಿ ಒಬ್ಬೊಬ್ಬರನ್ನ ಕರಿತಾ ಇದ್ದಾರೆ ನೋಡ್ಬೋದು ನೋಡಿ. ಹಾಗೆ ಸೆಲೆಕ್ಷನ್ ಆಗ್ತಾ ಆಗ್ತಾ ಮತ್ತೆ ಸಿಗ್ತೀನಿ. ಬನ್ನಿ ಗಾಯ್ಸ್, ಬನ್ನಿ. ಎಸ್ ನೋಡ್ಬೋದು ಗಾಯ್ಸ್, ಈಗ ಮೊದಲನೇ ರೌಂಡ್ ಆಗ್ತಾ ಉಂಟು. ಎಸ್, ಮೊದಲನೇ ಪಂದ್ಯಾಟದಲ್ಲಿ ನಾವೇ ವಿನ್ ಆಗಿದ್ದೀವಿ ಗಾಯ್ಸ್, ನೋಡ್ಬೋದು. ಗ್ಯಾಸ್ ಬನ್ನಿ.
Come on, Bammu, zooming ಅಂಬ ಬಮ್ಮು, ಏ ಬಮ್ಮು, ಕಮಾನ್. ಏಮನ್ ಹೊಸಬಿಡ್ದಪ್ಪ.
ಹಂಗೆ ಹಂಗೆ ಒಂದು ಕಟ್ಟೆ ನಾಗುತ್ತಾಗ.
Come on, guys! Yeah! Whee! Hey, come on, Bammu! Come on, Bammu! Come on, come on, come on, come on! Yes! Come on! Come on! Come on, guys! Come on! Come on! ಹಾ, ನಮ್ಮನೆ ನೋಡೋದು. ಒಂದು side passing the ball game ಆಗ್ತಾ ಉಂಟು, ಮತ್ತೊಂದು ಸೈಡ್ ಹೇರ್ ಗನ್ ಶೂಟ್ ಆಗ್ತಾ ಉಂಟು. ಅಲ್ಲಿ ಲಾಸ್ಟಲ್ಲಿ ನೋಡ್ಬೋದು, ಹೇರ್ ಗನ್ ಶೂಟ್ ಆಗ್ತಾ ಉಂಟು. ಇಲ್ಲಿ ಪಾಸಿಂಗ್ the ball. ಬನ್ನಿ.
ರೆಡಿಯಾ? ರೆಡಿಯಾ? Start, start.
ಈಗ ಚಮಚೋಟ ಸ್ಪರ್ಧೆ.
ಅದೆಲ್ಲ ಉಳಿದಾರೆ ಮಧ್ಯದಲ್ಲಿ.
ಎಸ್, ಚಮಚೋಟ ಸ್ಪರ್ಧೆ ಸ್ಟಾರ್ಟ್ ಆಗಿದೆ, ಬನ್ನಿ.
ನಾ ಸಾಲ ಕೊಟ್ಟೆ, ನೀ ಹಿಂತಿರುಗಿಸಲಿಲ್ಲ. ನಾ ಹುಚ್ಚನಂತಾದೆ. ನಾ ಹುಚ್ಚನಾಗುವುದಕ್ಕಿಂತ ನೀ ಹುಚ್ಚನಾಗುವುದು ಲೇಸು ಸರ್ವಜ್ಞ. ಸಾಲ.
ಎಸ್, ಬಾಟ್ಲು ಸ್ಪರ್ಧೆ. ಈಗ ಬಾಟಲಿಗೆ ನೀರು ತುಂಬಿಸ್ಬೇಕು. ಅಲ್ಲಿಂದ ಬರ್ತಾರೆ ನೋಡಿ, ಕೈಯಿಂದ ನೀರು ತರ್ತಾರೆ, ತೋರಿಸ್ತೇನೆ. ನೀರಿನಲ್ಲಿ ನೀರಿನಲ್ಲಿ ಬಾತುಕೋಳಿ.
Come on, come on.
ಎಣ್ಣೆ ನಮ್ದು.
ಅಲ್ಲಿಂದ ಎಂಪೈರ್ ಅಲ್ಲಿಂದ ಎಂಪೈರ್ಗಳು ನೋಡ್ಕೋಬೇಕು ಯಾರ್ದು ಫಸ್ಟ್ ಫುಲ್ ಆಗುತ್ತೆ ಅಂತ.
ಉತ್ತಮ. ನಿಧಾನ ಪ್ರಧಾನವಾಗಿ ಆಡತಕ್ಕದ್ದು.
ನೀರು ಒರಿಪಲೆ ನೀರು.
ನಿಧಾನ ಬತ್ತಲ ಬೇಜಾರಜ್ಜಿ, ನೀರು ಫುಲ್ ಅವರ್.
ವಾಟರ್ ಪಾಸಿಂಗ್, ಉತ್ತಮವಾದ ಆಟ ಮಹಿಳೆಯರಿಗಾಗಿ.
ಜಿಂಜಿನ್ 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 ಇಂಚಿಡು ಮೈಪಿ ಇಂಚಿಡು ಮೈಪಿ.
ಜಿಂಜ ಜಿಂಜ.
ನಾ ಮೈಪಿಂದಿಲ್ಲ. ಹಾಂ, ಲಾಸ್ಟ್ ಒಂಜಿ ಫುಲ್ ಅಣ್ಣು ಬೇಲ ಫುಲ್ ಅಣ್ಣು.
ಫುಲ್ ಫುಲ್.
ಆ ಬಸ್ ಸ್ಟ್ಯಾಂಡ್.
ಎರಡನೇದಾಗಿ ಮೋಹಿತ್ ಅವರು ಆಯ್ಕೆಯಾಗಿದ್ದಾರೆ.
ನಮ್ಮ ಮಗ ತೋಟ ಯಾ ಮೂಲ ರಟ್ನೆ.
ಸೆಕೆಂಡ್.
ಎರಡನೇದಾಗಿ ಪವನ ಸುರೇಶ್.
One two.
ಮೆಲ್ಲೆ ಮೆಲ್ಲೆ, ಅರ್ಜೆಂಟ್ ದಲ್ಲಿಜ್ಜಿ.
ನೀರು ಎದ್ದು ಕೈ ಟಿಪ್ಪುಂಡು ಸ್ಪೀಡ್ ಗೀಡ್ ಮ್ಯಾಟ್ರ್.
Water passing.
ಇಜ್ಜಿ ಇಜ್ಜಿ ನನರ.
ನಾನು ಹೊರ ಹೊರಕಲ್ಲ ಹೊರಕಲ್ಲ ಹೊರಕಲ್ಲ.
Come on, start. ನಿಧಾನವಾಗಿ ಹೋಗಿ.
ಓಡಿಜಿ.
ಹಾ ಹಾ.
ಉತ್ತಮವಾದ ಆಟ, ವಾಟರ್ ಪಾಸಿಂಗ್.
ಆಪಣ ಆಪಣ ಆಪಣ.
Song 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 please.
ಆಪಣ ಆಪಣ, ನೀರು ಆಪಣ. First first first.
ಈ ವರ್ಷದ
ವೆರಿ ನೈಸ್, ವೆರಿ ನನಂಜಿ ನನಂಜಿ. ಆಪಣ ಆಪಣ ಆಪಣ. ಬಲೆ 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 ಬಲೆ, ಮುಳ್ಳು ಮುಳ್ಳು ಮುಳ್ಳು. First first first. ಹಾ, ಫುಲ್.
ಎಸ್ ಗೈಸ್, ನೋಡ್ಬೋದು ಎಲ್ಲ ಟ್ರೋಫಿ ಎಲ್ಲ ರೆಡಿಯಾಗಿ ಇಟ್ಟಿದ್ದಾರೆ ನೋಡಿ. ವಿನ್ನಾದ ಪ್ರತಿಯೊಬ್ಬರು ಆಟ ಆಡಿದ್ದಕ್ಕೆ ಅವರ ವಿನ್ನಾದವರಿಗೆ ಎಲ್ಲ ಪ್ರೈಸ್ ಕೊಡಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದೀವಿ. ಎಸ್, ನೋಡ್ಬೋದು ಇನ್ನೇನೋ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗಾಗಿ ನಾವು ತಂದ ಟ್ರೋಫಿ ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದು ಯಾವ ಟ್ರೋಫಿ ಅಂದರೆ, ಆ್ಯಕ್ಚುಲಿ ನಾವು ಕೊಡಗು ಜಿಲ್ಲಾ ಕುಲಾಲ ಸಂಘದ ವತಿಯಿಂದ ಆಡಿದ ಹಗ್ಗ ಜಗ್ಗಾಟದ ವಿನ್ನದಲ್ಲಿ ಫಸ್ಟ್ ಮೊದಲ ಬಹುಮಾನ ತಗೊಂಡಿದ್ವಿ. ಅದರದ ಟ್ರೋಫಿಯನ್ನು ಇಲ್ಲಿ ತಂದಿಟ್ಟಿದ್ದೀವಿ ನೋಡಿ.
ರೂಪಾಯಿಯನ್ನು ಇವತ್ತು ನಾವು ಶಿವಣ್ಣನವರಿಗೆ ನಾವು ಕೊಡ್ಲಿಕ್ಕಿದ್ದೇವೆ. ಹಾಗೆ ಜಿಲ್ಲಾ ಸಂಘದಿಂದ ಕೂಡ ಕಲೆಕ್ಷನ್ ಮಾಡಿದ್ದೀವಿ. ಜಿಲ್ಲಾ ಸಂಘದಿಂದ ನಾವು ನಲವತ್ತು ಸಾವಿರದ ಏಳ್ನೂರು ರೂಪಾಯಿಗಳನ್ನ ಕಲೆಕ್ಷನ್ ಮಾಡಿದ್ದೇವೆ. ಆ ಎಲ್ಲ ಹಣವನ್ನು ಅವರಿಗೆ ಇವತ್ತು ನಾವು ಸಂದಾಯಿತ ಮಾಡಿ, ನಮ್ಮ ಯಾರು ಅನಾರೋಗ್ಯ ಪೀಡಿತರಾಗಿರ್ತಕ್ಕಂಥ ನಮ್ಮ ಗೀತಾ ಮೇಡಮ್ ಅವರಿದ್ದಾರೆ, ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ನಮ್ಮ ಇದೇ ಒಂದು ಮುಂದಿನ ಕ್ರೀಡಾಕೂಟಕ್ಕೆ ನಮ್ಮ ಈ ಒಂದು ಗ್ರೌಂಡ್ ಅಲ್ಲಿ ಅವರು ಬಂದು ಆಸೀನರಾಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ಆ ಒಂದು ಹಣ ಹಣವನ್ನು ನಾವು ಇನ್ನು ಕೆಲವೇ ಕ್ಷಣಗಳಲ್ಲಿ ಸಂದಾಯ ಮಾಡಿ ಅವರಿಗೆ ನಾವು ಸಾಂತ್ವನವನ್ನು ಹೇಳುವಂತ ಕೇಳ್ಕೊಳ್ತಾ ಇದ್ದೀನಿ. ಹಣ ಮೂವತ್ತು ಸಾವಿರ ಚಿಲ್ಲರೆ ಬಂದಿದೆ, ಅದು ಸಹ ಇವತ್ತು ಸಂದಾಯಿತ ಆಗ್ತಾ ಇದೆ. ಹಾಗಾಗಿ ಎಲ್ಲ ಕುಲ ಬಾಂಧವರ ಹಾಗೂ ಎಲ್ಲ ಸಾರ್ವಜನಿಕರ ಸಹಕಾರ ಇದಕ್ಕಿದೆ. ಎಲ್ರಿಗೂ ನಾವು ವಂದಿಸ್ತಾ ಕೆಲವೇ ಕ್ಷಣಗಳಲ್ಲಿ ಹಣವನ್ನು ಸಂದಾಯಿತ ಮಾಡುವಂತ ಕೇಳ್ಕೊಳ್ತಾ ಇದ್ದೀವಿ.
ಕೂಡ ನೀಡಬೇಕು. ಶಿವಣ್ಣವರು ದಯವಿಟ್ಟು ವೇದಿಕೆ ಬಳಿ ಬರಬೇಕಂತ ಕೇಳ್ಕೊಳ್ತಿದ್ದೀವಿ. ಇನ್ನೂರ ತೊಂಬತ್ತು ರೂಪಾಯಿಯಲ್ಲಿ ಎಲ್ಲಾ ಸಮುದಾಯದವರು ಈ ಒಂದು ದೇಣಿಗೆಯನ್ನ ನೀಡಿರ್ತಾರೆ. ಈ ಒಂದು ಕಷ್ಟದ ಸಮಯದಲ್ಲಿ ಅವರಿಗೆ ಈ ಒಂದು ಸಂಘಟನೆಯ ಪರವಾಗಿರ್ಬೋದು ಒಂದು ಸಹಕಾರವನ್ನ ನೀಡಿದ್ದಾರೆ. ಇದಕ್ಕೆ ಎಲ್ಲರ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೆ ಈ ಒಂದು ಒಳ್ಳೆ
ಹೃದಯಪೂರ್ವಕ ಹೃದಯಾಂತರಾಳದ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ.
ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಇವರು ತುಂಬಾ ಕಷ್ಟಪಟ್ಟು ಈ ಒಂದು ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಾರೆ. ಬಹಳ ಪ್ರತಿಸ್ಪರ್ಧೆಯನ್ನ ತಮ್ಮ ವಿರುದ್ಧದ ತಂಡಕ್ಕೆ ನೀಡಿರ್ತಾರೆ. ಸ್ಪರ್ಧೆಯಲ್ಲಿ ವಿಜೇತರಿಗೆ ಅಭಿನಂದನೆಗಳನ್ನ ನೀಡಬೇಕು ಅಂತ ಮತ್ತೊಮ್ಮೆ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಕಮ್ಮಿ ಆಯ್ತು.
ಚಪ್ಪಾಳೆ ಹೊಡೆಯುವುದರ ಮೂಲಕ ಒಂದು ಅವ್ರನ್ನ ಪ್ರೋತ್ಸಾಹಿಸಬೇಕು. ಜೋಸ್ನಾಗಿ ಬಾಲಕ, ಕೊಡಗಿನ ಬಾಲಕ.